ಹಾಯ್ ಎಲ್ರಿಗೂ, ನಾನು ನಿವೇದಿತಾ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ಯುಗಾದಿ ಅಲ್ವಾ, ಫ್ರೆಂಡ್ನ engagement ಕೂಡ ಇದೆ. ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗಿ ಅವಳ engagement ಗೆ ಹೋಗಿ ಬರಬೇಕು. engagement ಗೆ ಹೋಗಲಿಕ್ಕೆ ಅಂತ ಹೇಳಿ ನಾನು ಈ ಸ್ಯಾರಿಯನ್ನು ಪ್ರೀ ಪ್ಲೇಟ್ ಮಾಡ್ತಾ ಇದ್ದೇನೆ. ಇದೇ ಸ್ಯಾರಿಯನ್ನು ನನ್ನ engagement ಗೆ ಕೂಡ ಹಾಕ್ಕೊಂಡಿದ್ದೆ. ಪ್ಲೀಟ್ ಹಿಡಿದು ಪಿನ್ ಹಾಕಿ ಇಸ್ತ್ರಿ ಎಲ್ಲ ಹಾಕಿ ಸೆಟ್ ಮಾಡಿ ತಗೊಂಡು ಬಂದಿದ್ದೇನೆ. ಯಾರಿಗಾದರೂ ಬಾಕ್ಸ್ ಫೋಲ್ಡಿಂಗ್ ವಿಡಿಯೋ, ಸ್ಯಾರಿಯನ್ನು ಪ್ರೀ ಪ್ಲೇಟ್ ಮಾಡೋದು ಹೇಗೆ, ಬಾಕ್ಸ್ ಫೋಲ್ಡಿಂಗ್ ಮಾಡೋದು ಹೇಗೆ ಅಂತ ಹೇಳಿ ವಿಡಿಯೋ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ನಾನು ಅದರ ವಿಡಿಯೋ ಕೂಡ ಹಾಕ್ತೇನೆ. engagement ಗೆ ಹೋಗಲಿಕ್ಕೆ ಅಂತ ಹೇಳಿ ಈ ಥರ ಕೂದಲು ಕಟ್ತಾ ಇದ್ದೇನೆ. ಎಲ್ಲಿಗೆ ಹೋಗಬೇಕಾದ್ರೂ ನಂದು ಇದೇ ಒಂದು ಸ್ಟೈಲ್, ಈ ಥರದ್ದೇ ಕೂದಲು ಕಟ್ಟೋದು ನಾನು. ಆಮೇಲೆ ಜಡೆ ಹಾಕ್ತಾ ಇದ್ದೇನೆ. ಕೂದಲು ತುಂಬ ಸಪೂರ ಇರೋದ್ರಿಂದ ನಾನು ಈ ಥರ ಮಡಚಿ ಕೊನೆಗೆ ರಬ್ಬರ್ ಹಾಕ್ತಾ ಇದ್ದೇನೆ. ಕಾಲೇಜ್ ಟೈಮಲ್ಲೆಲ್ಲ ಬೇರೆ ಬೇರೆ ರೀತಿ ಕೂದಲು ಕಟ್ತಾ ಇದ್ದೆ. ಈಗ ಬೇಗ ಆಗ್ತದಲ್ಲ ಅಂತ ಹೇಳಿ ಈ ಥರನೇ ಕಟ್ಟೋದು. ಆಮೇಲೆ ಸ್ಯಾರಿ ಉಟ್ಕೊಂಡು ಬಂದಾಯಿತು. ಇನ್ನು ಮೇಕಪ್ ಮಾಡುವ. ನಂದೊಂದು ಸಿಂಪಲ್ ಮೇಕಪ್. ನಾನು ಫಸ್ಟಿಗೆ ಕಾಂಪೌಂಡ್ ಪೌಡರನ್ನೇ ಹಾಕ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಬೇರೆ ಕ್ರೀಮ್ ಅಥವಾ ಸನ್ಸ್ಕ್ರೀನನ್ನು ಯೂಸ್ ಮಾಡಿಕೊಂಡು ಆಮೇಲೆ ಕಾಂಪೌಂಡ್ ಪೌಡ್ರನ್ನು ಯೂಸ್ ಮಾಡಿಕೊಳ್ಳಿ. ಆಮೇಲೆ ಐಬ್ರೋಸನ್ನು ಫಿಲ್ ಮಾಡಲಿಕ್ಕೆ ಅಂತ ಹೇಳಿ ಒಂದು ಪೆನ್ಸಿಲನ್ನು ತಗೊಂಡಿದ್ದೇನೆ. ಯಾವ ಬ್ರ್ಯಾಂಡಿದು ಅಂತ ಗೊತ್ತಿಲ್ಲ, ಮರ್ತೋಗಿದೆ, ಅದರಲ್ಲಿ ಹೆಸರು ಕೂಡ ಇಲ್ಲ. ಹೀಗೆ ಫೋನ್ ನೋಡಿಕೊಂಡು ಫಿಲ್ ಮಾಡಲಿಕ್ಕೆ ನನಗೆ ಆಗೋದಿಲ್ಲ, ಅದಕ್ಕೆ ನಾನು ಕನ್ನಡಿ ನೋಡಿ ಹಾಕ್ಕೊಂಡು ಬರ್ತೇನೆ ಅಂತ ಹೋದೆ. ಆಮೇಲೆ ನೋಡಿ, ಇದೊಂದು ಕುಂಕುಮ ಥರ, ಅದನ್ನು ಹಾಕ್ಕೊಂಡೆ. ಕೇರಳದಲ್ಲಿ ಹೇಗೆ ಮದುವೆ ಆಗಿದೆ ಅಂತ ಗೊತ್ತಾಗೋದು ಅಂತ ಹೇಳಿದರೆ, ಈ ಥರ ಇಲ್ಲಿ ಪ್ರಸಾದ ಹಾಕ್ಕೊಂಡಿದ್ರೆ ಮದುವೆ ಆಗಿದೆ ಅಂತ ಅರ್ಥ. ಅದಕ್ಕೆ ಅಲ್ಲಿ ಕಂಪಲ್ಸರಿಯಾಗಿ ಅದನ್ನು ಯೂಸ್ ಮಾಡ್ತಾರೆ. ಹಾಗೆ ನಾನು ಅಲ್ಲಿ ತಗೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಆಮೇಲೆ ಒಂದು ಬೊಟ್ಟನ್ನು ಇಟ್ಟೆ. ಇವಾಗ ಒಂದು ಲೈಟ್ ಶೇಡ್ ಆಗಿರುವ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇದ್ದೇನೆ, ಹಾಕೊಂಡು ಹಾಕ್ಕೊಳ್ತೇನೆ. ಯಾವ ಬ್ರ್ಯಾಂಡ್ ಅಂತ ಸರಿಯಾಗಿ ನೆನಪಿಲ್ಲ, ಅದರಲ್ಲಿ ಇತ್ತು, ಹೆಸರಿತ್ತು, ನಾನು ನೋಡಿಕೊಂಡಿಲ್ಲ. ಲಾಸ್ಟಿಗೆ ನಾನು ಐಲೈನರ್ ಕೂಡ ಹಾಕ್ಕೊಂಡಿದ್ದೇನೆ, ಅದರ ಕ್ಲಿಪ್ ಇದರಲ್ಲಿ ಇಲ್ಲ. ಕೊನೆಗೆ ಎಲ್ಲ ರೆಡಿಯಾದ ನಂತರ ಬಳೆಗಳನ್ನು ಹಾಕ್ತಾ ಇದ್ದೇನೆ. ತುಂಬ ಬಳೆ ಇತ್ತು, ಇಷ್ಟನ್ನು ಸಾಕು ಅಂತ ಹೇಳಿ ಇಷ್ಟು ಹಾಕ್ಕೊಂಡೆ. ಬಳೆ ಎಲ್ಲ ಹಾಕೊಂಡ ನಂತರ ಲಾಸ್ಟಿಗೆ ನಾನು ಒಂದು ವಾಚನ್ನು ಕೂಡ ಕಟ್ಕೊಂಡೆ. ವಾಚ್ ಮತ್ತು ಬಳೆಗಳಿಗೆ ಸ್ವಲ್ಪ ಕಲರ್ ಸಿಮಿಲ್ಯಾರಿಟಿ ಇದೆ, ಒಂದೇ ಥರ ಇದೆ ಅದು ಕಲರಲ್ಲಿ. ನಂದು ರೆಡಿಯಾಗಿ ಎಲ್ಲ ಆಯಿತು. ಇನ್ನು ಒಂದು ಚೈನ್ ಮತ್ತು ನೆಕ್ಲೆಸನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಕಿವಿಯೋಲೆಯನ್ನು ಕೂಡ ಚೇಂಜ್ ಮಾಡ್ತಾ ಇದ್ದೇನೆ. ಫೈನಲಿ ನಂದು ರೆಡಿಯಾಗಿ ಆಯಿತು. ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ರೆಡಿಯಾಗಿ ಮನೆಯಿಂದ ಕೊಲ್ಲಿಗೆ ಬಂದೆ, ಬಸ್ ಬಂದಿರಲಿಲ್ಲ. ಯುಗಾದಿ ಅಲ್ವಾ, ದೇವಸ್ಥಾನದಲ್ಲಿ ಜಾತ್ರೆ ಕೂಡ ಆಗಿತ್ತು. ಹಾಗೆ ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ದೇವರಿಗೆ ಕೈ ಮುಗಿದು ಬಂದೆ. ಆಗ ಬಸ್ ಬಂದಿತ್ತು, ಬಸ್ ಹತ್ತಿ ಕೂತಿದ್ದೆ. ಅಷ್ಟರಲ್ಲಿ ನನ್ನ ಕಸಿನ್ ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಾವೊಂದು ಸೆಲ್ಫಿ ಫೋಟೋ ಎಲ್ಲ ತಗೊಂಡ್ವಿ.
ಬಸ್ ಹೊರಡಿತು.
ಅನ್ ಪೂರೈಕ್ಲ ಬರ್ಪೊಡ್ ಮಾತ್ರ.
ಜಾತ್ರೆ ಅಲ್ವಾ, ಅದರ ಡೆಕೋರೇಷನ್ ಇದು. ಕಸಿನನ್ನು ಭೇಟಿ ಮಾಡಿ ತುಂಬ ದಿನ ಆಗಿತ್ತು. ಹಾಗೆ ಮಾತಾಡಲಿಕ್ಕೆ ಶುರು ಮಾಡಿದವರು ಬೆಳ್ತಂಗಡಿಯಲ್ಲಿ ನಿಲ್ಲಿಸಿದ್ದು. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಅಲ್ಲಿ ನಿಂತಿದ್ರು. ನೋಡಿ ಇವರೇ, ಇವಳ ಹೆಸರು ಗೊತ್ತುಂಟಲ್ಲ ನಿಮಗೆ, ಪ್ರದೀಪ್ತ.
ಕೊರಿಯಾ ನೀರ್ ಕೊರು.
ಇವಳನ್ನು ಮುಂಚೆ ತೋರಿಸಿದ್ದೇನೆ. ಮತ್ತೆ ಅದು ಕೀರ್ತನ. ನಾವಲ್ಲಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಬಸ್ ಬಂತು, ಬಸ್ ಹತ್ತಿ ಕೂತ್ವಿ. ನೋಡಿ, ಅವರು ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳಲಿಕ್ಕೆ ಬಂದವರು. ಹೀಗೆ ಕೇಳುವಾಗ ಹೆಲ್ಪ್ ಮಾಡಬೇಕಾ ಬೇಡವಾ ಅಂತ ಹೇಳಿ ಕಮೆಂಟ್ ಮಾಡಿ. ಬಸ್ ಹೊರಡಿತು ಮೈಂದಕೋಡಿಯ ಕಡೆಗೆ.
ಪೊಯ್ ಪೊಯ್.
ಕೊನೆಗೆ ನಾವು ಆ ಸ್ಟಾಪನ್ನು ತಲುಪಿದ್ವಿ. ನಾವಲ್ಲಿ ಇಳ್ಕೊಂಡ್ವಿ. ನೋಡಿ, ಪ್ರದೀಪ್ತ ಟಿಕೆಟನ್ನು ಕೊಡ್ತಾ ಇದ್ದಾಳೆ.
ಹಾ ವಾವ್.
ಅವಳೇ ಟಿಕೆಟನ್ನು ಮಾಡಿದ್ದು. ಫ್ರೀ ಗೌರ್ಮೆಂಟ್ ಬಸ್ ಆದ್ರಿಂದ ಫ್ರೀ ಇತ್ತು ಟಿಕೆಟ್. ನಿಜ ಹೇಳಬೇಕಂದ್ರೆ ನಮಗೆ ಮೈಂದಕೋಡಿ ಎಲ್ಲಿ ಅಂತ ಗೊತ್ತಿರಲಿಲ್ಲ, ಎಲ್ಲಿ ಇಳ್ಕೋಬೇಕು ಅಂತ ಗೊತ್ತಿರಲಿಲ್ಲ. ನಾವು ಕಂಡಕ್ಟರ್ ಹತ್ರ ಹೇಳಿದ್ವಿ, ಮೈಂದಕೋಡಿ ಬರುವಾಗ ಇಳಿಸಿ ಬಿಡಿ ಅಂತ. ಹಾಗೆ ಅವರು ಇಳಿಸಿ ಬಿಟ್ರು.
ಹಾಲು ಉಂತೊಂದು ತುಲ.
ಅಲ್ಲಿ ಇಳ್ಕೊಂಡು ಫ್ರೆಂಡ್ನ ಮನೆ ಕಡೆ ನಡೆದ್ವಿ. ನೋಡಿ, ಇವಳೇ ಜಯಶ್ರೀ. ಜಯಶ್ರೀ ಹೇಳಿದ್ಲು, ನಾನು ಕೂಡ ಬರ್ತೇನೆ, ಒಟ್ಟಿಗೆ ಹೋಗುವ ಅಂತ.
ಅಂದ.
ಹಾಗೆ ಅವರ ಮನೆಗೆ ಹೋಗಿ ಅಲ್ಲಿಂದ engagement ಟಿಗೆ ಒಟ್ಟಿಗೆ ಹೋದ್ವಿ. ಹೋಗುವಾಗ ಅವಳಿಗೆ ನಾವು ನಾವೇ ತಮಾಷೆ ಮಾಡ್ತಾ ಹೋದ್ವಿ. ತುಂಬಾ ದಿನಗಳ ನಂತರ ನಾವೆಲ್ಲ ಒಟ್ಟಿಗೆ ಸಿಗ್ತಾ ಇರೋದು ತುಂಬಾ ಖುಷಿ ಆಯ್ತು. ತುಂಬಾ ಮಾತಾಡ್ತಾ ಇದ್ವಿ. ಜಯಶ್ರೀ ಆದ್ರೆ ರೆಡಿ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ಲು.
ಆ ವಾವ್.
ನೋಡಿ, ಮೇಕಪ್ ಮಾಡುದು ಅವಳು. ಹಾಗೆ ಅವಳು ರೆಡಿ ಆಗ್ಲಿ ಅಂತ ಕಾಯ್ತಾ ಇದ್ವಿ. ನಾನು ವಿಡಿಯೋ ತೆಗೆಯೋದಕ್ಕೆ ಅವಳು ಬೈಯುದು ನಿಮ್ಗೆ.
ಅಂಚನೆ ಮಾಡುವೆ.
ನೋಡಿ, ಬೈತಾ ಇದ್ದಾಳೆ. ನಾನು ನಿನ್ನ ವಿಡಿಯೋಗೆ ಲೈಕೇ ಮಾಡುದಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನೀವು ಮಾಡ್ತೀರಲ್ಲ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಆಯ್ತಾ. ಹಾಗೆ ಅವಳು ರೆಡಿ ಆದ್ಲು. ಹಾಗೆ ಅವಳ ಅಮ್ಮ ನಮಗೆ ತಿನ್ಲಿಕ್ಕೆ ಬಾಳೆಹಣ್ಣು ಮತ್ತು ಸ್ವೀಟ್ಸ್ ಮತ್ತೆ ಜ್ಯೂಸ್ ಎಲ್ಲ ಕೊಟ್ರು. ಅಲ್ಲಿಂದ ರೆಡಿಯಾಗಿ ನಾವು ಒಂದು ಸೆಲ್ಫಿ ಎಲ್ಲ ತೆಗೊಂಡು ಮತ್ತೆ ಹಾಲ್ ಕಡೆ ಹೊರಟ್ವಿ.
ಮಾರ್ಚೆಂಡತಯ
ಹೀಗೆ ತಮಾಷೆ ಮಾಡ್ತಾ ಮಾತಾಡ್ತಾ ಎಲ್ಲ ಹೋದ್ವಿ.
ಇಪ್ಪಡು ಎಂಕ್ ಮನ್ಪರಗ್ ಮಾತ್ರ ಯೂಟ್ಯೂಬ್ಗೆ ಪಾಡ್ನೆ ಎಂಚಿನ ಪುದರ್ ಆ ಪಾತೆರೊಡ್ಚಾವ ನಿಕ್ಲಿಕ್ಲೆ ಪಾತಿರ
ನೋಡಿ, ಶಾಲಿನಿ ಮತ್ತು ವಿನುತಾ ಅವರಿಬ್ರು ಹೊಸೊಬ್ರು ನಮಗೆ ಆ್ಯಡ್ ಆದ್ರು. ನಾನು ಹೇಳುದು, ವಿಡಿಯೋ ತೆಗಿತಾ ಇದ್ದೇನೆ, ನೀವು ನಿಮ್ಮಷ್ಟಕ್ಕೆ ಮಾತಾಡಿ, ನನ್ನ ಹತ್ರ ಮಾತಾಡ್ಬೇಡಿ ಅಂತ. ಅವರಾದ್ರೂ ಕೂಡ ನನ್ನನ್ನು ಮಾತಾಡಿ ನಗಿಸುತ್ತು. ಜಯಶ್ರೀ ಇನ್ನು ಸ್ವಲ್ಪ ಇರುದು ಸ್ವಲ್ಪ ಇರುದು ಅಂತ ಹೇಳಿ ಹಾಲಿಗೆ ತುಂಬಾ ದೂರ ನಮ್ಮನ್ನು ನಡೆಸಿದ್ಲು. ಹಾಗೆ ಹಾಲ್ ತಲುಪಿದ್ವಿ. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಅರೇಂಜ್ಮೆಂಟ್ ಎಲ್ಲ. ಹುಡುಗಿಯಲ್ಲಿ ಕೆಳಗೆ ಫೋಟೋ ಶೂಟ್ ಆಗ್ತಾ ಇತ್ತು. ನಾವು ಬಂದು ಕೂತ್ವಿ. ಆಮೇಲೆ ನಮ್ಮನ್ನು ನೋಡ್ಲಿಕ್ಕೆ ಅಂತ ಅವಳು ಬಂದ್ಲು, ನಮ್ಮ ಹತ್ರ ಬಂದ್ಲು, ನೋಡ್ಲಿಕ್ಕೆ ಅಂತಲ್ಲ, ಹಾಲಿಗೆ ಬಂದ್ಲು. ಅವಾಗ ನಮ್ಮ ಹತ್ರ ಬಂದ್ಲು ಮಾತಾಡ್ಲಿಕ್ಕೆ.
ಶಾಲಿನಿ ಶಾಲಿನಿ
ನಮಗೆ ತುಂಬಾ ಖುಷಿ ಆಯ್ತು. ನೋಡಿ, ಚಂದ ರೆಡಿಯಾಗಿದ್ದಾಳೆ, ಚಂದ ಕಾಣ್ತಿದ್ದಾಳಲ್ಲ. ಹ್ಮ್ ನಮ್ಮ ಎಲ್ಲ ಹತ್ರ ಮಾತಾಡಿದ್ಲು, ನಮ್ಗೆ ಕೂಡ ಖುಷಿ ಆಯ್ತು ಅವಳನ್ನು ನೋಡಿ.
ಓ ಆಯ್ನ ಫ್ರೇಮ್.
ಆಮೇಲೆ ಸ್ಟೇಜಿಗೆ ಹೋದ್ಲು. ಇನ್ನು engagement ಎಲ್ಲ ಆಗ್ಬೇಕಷ್ಟೇ, ಫೋಟೋ ಶೂಟ್ ಆಗ್ತಾ ಇತ್ತು ನಾವು ಬರುವಾಗ. ಹುಡುಗಿ ಸ್ಟೇಜ್ ಮೇಲೆ ಹೋದ್ಲು. ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದ್ರು. ಶಾಲಿನಿ ಹುಡುಗನಿಗೆ ಕುಂಕುಮ ಇಟ್ಲು, ಹಾಗೆ ಅವರು ಕೂಡ ಶಾಲಿನಿಗೆ ಕುಂಕುಮ ಇಟ್ರು.
ಹಾಗೆ ಶಾಲಿನಿ ಹುಡುಗನಿಗೆ ಉಂಗುರ ಕೂಡ ಹಾಕಿದ್ಲು. ನಾವು ಹುಡುಗಿ ಪಾರ್ಟಿ ಆದ್ರಿಂದ ಜೋರಾಗಿ ಕ್ಲಾಪ್ ಹಾಕಿದ್ವಿ. ಹಾಗೆ ಅವರು ಕೂಡ ಹುಡುಗಿಗೆ ಅಂದ್ರೆ ಶಾಲಿನಿಗೆ ಉಂಗುರ ಹಾಕಿದ್ರು. ಹಾಗೆ engagement ಆಯ್ತು.
ಅಲ್ಲ.
ಫೋಟೋಗಳಿಗೆ ಎಲ್ಲ ಪೋಸ್ ಕೊಡ್ತಾ ಇದ್ರು.
ಹಾ, ಅಂಚ ಸ್ಟಾರ್ಟ್ ಮಾಡ್ಕೊಡು.
ಅವರಿಬ್ರು ಮೊದಲು ಸಿಹಿಯನ್ನು ಹಂಚ್ಕೊಂಡ್ರು. ಹಾಗೆ ಬಂದವರಿಗೆಲ್ಲರಿಗೂ ಕೂಡ ಸಿಹಿಯನ್ನು ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು ಅದು. ಹಾಗೆ ನಾವು ಸ್ವಲ್ಪ ಫೋಟೋ ತಗೊಂಡ್ವಿ. ಆಮೇಲೆ ಅವಳ ಜೊತೆ ಹೋಗಿ ಒಂದು ಫೋಟೋ ಸೆಲ್ಫಿ ಎಲ್ಲ ತಗೊಂಡ್ವಿ. ಆಮೇಲೆ ಊಟ ಮಾಡ್ಲಿಕ್ಕೆ ಅಂತ ಹೋದ್ವಿ. ಒಳ್ಳೆ Food ಇತ್ತು. ಊಟದ್ದು ಕೂಡ ತುಂಬಾ ಅರೇಂಜ್ಮೆಂಟ್ ಎಲ್ಲ ಒಳ್ಳೇದಿತ್ತು. ನೋಡಿ, ಇವಳು ನನ್ನ ಪ್ರೀತಿಯ ಕಸಿನ್ ಜ್ಯೂಸ್ ಕುಡಿತಾ ಇದ್ದಾಳೆ, ಲೈಮ್ ಸೋಡಾ. ಅಲ್ಲಿ ಲೈಮ್ ಸೋಡಾ ಕೂಡ ಇತ್ತು. ನಾವು ತುಂಬಾ ರಶ್, ಅಲ್ಲಿ ಕೂಡ ರಶ್ ಇತ್ತು. ನಾವು ತುಂಬಾ ಹೊತ್ತು ನಿಂತು ಜ್ಯೂಸ್ ಎಲ್ಲ ತಗೊಂಡ್ವಿ. ನಿಮಗೆ ಎಂಟ್ರೆನ್ಸ್ ತೋರಿಸ್ಲಿಲ್ಲಲ್ಲ, ಊಟ ಮಾಡಿ ಹೋಗುವಾಗ ವಿಡಿಯೋ ತೆಗ್ದದ್ದಾಯ್ತಾ.
ಎಂಚಿನವು?
ನೋಡಿ, ಎಂಟ್ರೆನ್ಸ್ ಹೀಗಿತ್ತು, ತುಂಬಾ ಒಳ್ಳೇದಿತ್ತು. ಅವರ ಆ ಕಪಲ್ ಫೋಟೋ ನೋಡಿ, ಒಳ್ಳೇದುಂಟಲ್ಲ. ಹಾಗೆ ನಾವು ಊಟ ಮಾಡಿ ಹಾಲ್ ಕಡೆ ಬಂದ್ವಿ. ಶಾಲಿನಿ ಹತ್ರ ಸ್ವಲ್ಪ ಮಾತಾಡುವ ಅಂತ ಹೇಳಿ ಸ್ಟೇಜ್ ಮೇಲೆ ಹೋಗಿ, ಅವಾಗ ರಶ್ ಕಮ್ಮಿ ಇತ್ತು. ಸ್ಟೇಜ್ ಮೇಲೆ ಹೋಗಿ ಅವಳ ಹತ್ರ ಮಾತಾಡಿ ಒಂದು ವಿಡಿಯೋ ಸೆಲ್ಫಿ ಎಲ್ಲ ತೆಗೊಂಡು ಬಂದ್ವಿ. ಆಮೇಲೆ ಅವಳು ನಮ್ಮ ಹತ್ರನೇ ಬಂದ್ಲು ಮಾತಾಡ್ಲಿಕ್ಕೆ ಅಂತ. ಅವಳಿಗೆ ತುಂಬಾ ಹೊಟ್ಟೆ ಹಸಿದಿರ್ಬೇಕು, ಅವಳ ಸ್ಮೈಲ್ ನೋಡಿ. ನಾವೊಂದು ಸೆಲ್ಫಿ ತೆಗ್ದ್ವಿ. ಆಮೇಲೆ ಅವಳು ಹೋದ್ಲು. ಆ, ನಾವು ಮಾತ್ರ ಒಂದು ಸೆಲ್ಫಿ ವಿಡಿಯೋ ಎಲ್ಲ ತೆಕ್ಕೊಂಡು ಬಂದ್ವಿ. ಬಸ್ ಕಾಯ್ಲಿಕ್ಕೆ ಅಂತ ನಿಂತಿದ್ದಾಗ ಅಲ್ಲೊಂದು ಅಂಗಡಿ ಇತ್ತು. ಅಲ್ಲಿ ಕೂಡ ಒಂದು ಸ್ವಲ್ಪ ಸೆಲ್ಫಿ ಫೋಟೋ ಎಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ಜಯಶ್ರೀ ಹೇಳಿದ್ಲು, ನಾನು ಮನೆಯಲ್ಲಿ ಇರ್ತೇನೆ, ನಂಗೆ ಬಾಯ್ ಮಾಡಿ ಅಂತ, ಸೀಟೌಟಲ್ಲಿ ನಿಮ್ಮನ್ನು ನೋಡ್ತಾ ಇರ್ತೇನೆ ಅಂತ.
ಇಲ್ಲಿ ಪೋಂಡ ಬರಡತೆ. ಅಂದು ನಮ್ಮ ಏತ ನಡ.
ಹಾಗೆ ಅವರ ಮನೆ ಕಡೆ ಬಂದು ನಾವು ಕಿಟಕಿಯಿಂದ ಇಣುಕಿ ನೋಡಿದ್ರೆ ಅವಳು ಮನೆಯಲ್ಲಿ ಇಲ್ಲ. ಮತ್ತೆ ನಾವು ಸ್ವಲ್ಪ ದೂರ ಹೋದ ನಂತರ ಬಂದ್ಲು ಬಾಯ್ ಮಾಡ್ಲಿಕ್ಕೆ.
ಬಾಯ್.
ಹಾಗೆ ನಾವು ಬೆಳ್ತಂಗಡಿಗೆ ತಲುಪಿದ್ವಿ.
ಇಲ್ಲ, ಬಾಯ್ ಬಾಯ್ ಅನ್ಪದಿ.
ನಂಗೆ ತುಂಬಾ ತಲೆನೋವು ಆಗ್ತಾ ಇತ್ತು. ಇವರಿಗೆಲ್ಲ ಬಾಯ್ ಮಾಡಿದೆ, ಹಾಗೆ ಅವರ ಕೈಯಿಂದ ಬಾಯ್ ಮಾಡಿಸಿದೆ. ನಮ್ ಕಡೆ ಹೋಗುವ ಬಸ್ ಹತ್ತಿ ಕೂತ್ವಿ.